ನೀವು ಹಿಂಗೆ ಸಾರಿಗೆ ಫಾಲ್ ಹಚ್ಚೋದ್ರಿಂದ ಒಂದು ದಿನಕ್ಕೆ 30ರಿಂದ 40 ಸಾರಿಗೆ ಫಾಲ್ನ ಆರಾಮಾಗಿ ಹಚ್ಬೋದು. ಅದನ್ನ ಹೆಂಗೆ ಹಚ್ಚೋದು ಬರ್ರಿ ಇವತ್ತು ಹೇಳ್ಕೊಡ್ತೀನಿ. ಈ ಟ್ರಿಕ್ ಏನಾದರೂ ಗೊತ್ತಾತಪ್ಪ ಅಂದ್ರೆ ಎಷ್ಟು ಲಘು ಲಘು ನೀವು ಸಾರಿ ಫಾಲ್ ಹಚ್ಕೋಬೋದು.
ಈಗ ನೋಡ್ರಿ,
ಸಾರಿ ಲಾಸ್ಟಿಂದ ಹಿಡಿದು ಒಂದು 10 ಇಂಚ್ ನಾನಿಲ್ಲಿ ಗ್ಯಾಪ್ನ ತೊಗೊಳ್ತೀನಿ. 10 ಇಂಚಿಗೆ ಕರೆಕ್ಟಾಗಿ ಒಂದು ಮಾರ್ಕ್ನ ಹಾಕ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಇವತ್ತು ಫಾಲ್ನ ಹಚ್ಚೋದನ್ನು. ಈ ಫಾಲ್ ಯಾವ ಕಡೆ ಉಲ್ಟಾ ಬಂದದ, ಯಾವ ಕಡೆ ಸೀದಾ ಬಂದದ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಳೋಣ. ಹಿಂಗೆ ನೋಡ್ರಿ, ಹಿಂಗೆ ಇಲ್ಲಿ ನಿಮ್ಗೆ ಉಲ್ಟಾ ಇದೆ. ಇದನ್ನು ಒಂದು ಅರ್ಧ ಇಂಚಿನಷ್ಟು ನಾನು ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ನಿಮ್ಗೆ ಫಾಲ್ ಹಚ್ಚೋದು ಹೆಚ್ಚಾಗಿ ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಪಿಕೋ ಮಾಡಿ, ಪಿಕೋ ಎರಡೂ ಕಡೆನೂ ಮಾಡಿ ಕೆಳಗಡೆ ಬಾರ್ಡ್ರಿಗೂ ಪಿಕೋ ಮಾಡ್ತಾರೆ. ಬಟ್ ಪಿಕೋ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಏನಾದರೂ ಅಲ್ಲಿ ಸ್ವಲ್ಪ ಫಾಲ್ ಏನಾದರೂ ಕಟ್ ಆಯ್ತು, ಫಾಲ್ ಏನಾದರೂ ಹರಿದು ಹೋಯ್ತಂದ್ರೆ ಅವಾಗ ಅದಿಷ್ಟು ನಾವು ಪಿಕೋ ಮಾಡಿರೋಂಥ ಕೆಳಗಡೆ ಬಾರ್ಡ್ರನ್ನ ಬಿಚ್ಕೋತ ಕೊಡ್ಬೇಕಾಕೈತಿ, ಕೈ ಭಾಳ ಹಿಡಿತದ. ಓಕೆ, ನೀವು ಹಿಂಗೆ ಹಚ್ಚಿ ಭಾಳ ಲಘು ಲಘು ಫಾಸ್ಟ್ ಫಾಸ್ಟಾಗಿ ಹಚ್ಚುತ್ತೀರಿ. ಹಂಗೆ ಏನಾದರೂ ಫಾಲ್ ಹರಿತಪ್ಪ ಅಂದ್ರೆ ನೀವು ಎಕ್ಸ್ಚೇಂಜ್ ಮಾಡಿಕೊಂಡು ಫಟಾಫಟ್ ಅಂಥೇಳಿ ಮತ್ತೆ ಇನ್ನೊಂದು ಫಾಲ್ನ ಹಚ್ಕೋಬೋದು. ಬರೀ ಹಾಗಿದ್ರೆ ನಾನು ಯಾವ ರೀತಿ ಫಾಲ್ನ ಹಚ್ತೀನಿ ಅಂತ ಹೇಳಿ ಇವತ್ತು ತೋರಿಸ್ತೀನಿ. ಬಿಗಿನರ್ಸಿಗೆ ಭಾಳ ಹೆಲ್ಪ್ ಆಗ್ತದೆ. ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ನನ್ನ ಒಂದು ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ರೆ, ಬಿಗಿನರ್ಸ್ ಇದ್ರೆ, ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಂಡು ಬಂದು ಲೈಕ್ ಮಾಡಿರಿ ವಿಡಿಯೋಗೆ. ಸ್ಟಾರ್ಟಿಂಗ್ ಹಚ್ಚುವಾಗ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊರಿ ಸ್ಟಿಚ್ನ. ಈಗ ನೋಡಿ, ಕರೆಕ್ಟಾಗಿ ಬಾರ್ಡ್ರಿಗೆನ ಕುಂದಿರಬೇಕು. ಸೀರೆ ಬಾರ್ಡ್ರ್ ಮತ್ತು ಫಾಲಿನ ಬಾರ್ಡ್ರ್ ಎರಡೂ ಸೇರಬೇಕು. ಹಂಗೆ ಸ್ಟಿಚ್ ಹಾಕೊಳ್ತಾ ಹೋಗ್ರಿ, ಭಾಳ ಫಾಸ್ಟಾಗಿ ಆಗಿಬಿಡ್ತದೆ. ನೀವೇನಾದ್ರು ಪಿಕೋ ಮಾಡ್ಕೋತ ಕೂತ್ರಿ ಅಂದ್ರೆ ಇದನ್ನು ಮಾಡ್ಬೋದು, ಅದನ್ನು ಕೂಡ ನಿಮ್ಗೆ ಫಾಸ್ಟಾಗಿ ಆಗ್ತದೆ. ಆದ್ರೇನ ಸಾರಿ ವೇಸ್ಟ್ ಆಗ್ತದೆ, ಸಾರಿ ಕಟ್ ಆಗೋ ಚಾನ್ಸಸ್ ಭಾಳ ಇರ್ತಾವೆ. ಈಗ ನೋಡಿರಿ ಎಷ್ಟು ಫಟಾಫಟ್ ಅಂತ ಹೇಳಿ ನಾವು ನೀವು ಮಾಡುವಂಥ ಇನ್ನೂ ಒಂದು ಮಿಸ್ಟೇಕ್ನ ತೋರಿಸ್ಕೊಡ್ತೀನಿ. ಈಗ ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಎಸ್ ನೋಡಿರಿ, ಎಷ್ಟು ಫಾಸ್ಟ್ ಫಾಸ್ಟಾಗಿ ಫಾಲ್ಗಳನ್ನ ಹಚ್ಬೋದು. ನೀವು ಇದನ್ನು ಒಂದು ಬಿಸ್ನೆಸ್ ಆಗಿ ಮನೆಯೊಳಗೆ ಏನಾದ್ರು ನಿಮ್ಗೆ ಬ್ಲೌಸ್ ಬರೋಂಗಿಲ್ಲ, ಬ್ಲೌಸ್ ಭಾಳ ತಲೆನೋವು ನನಗೆ, ನನ್ನ ತಲೆ ಒಳಗೂ ಹೋಗಂಗಿಲ್ಲ, ಬ್ಲೌಸ್ ಕಲೀಲಿಕ್ಕೆ ಇಂಟ್ರೆಸ್ಟೂ ಇಲ್ಲ, ಬಟ್ ಇನ್ನು ಫೈನಾನ್ಷಿಯಲಿ ನಮ್ಗೆ ಸ್ವಲ್ಪ ದುಡ್ಡು ಬೇಕು ಅನ್ನೋರು ದಿನಕ್ಕೊಂದು 30-40 ಅಂತೂ ಆರಾಮಾಗಿ ಅವ್ರ ಫಾಲ್ ಹಚ್ಬೋದು. Then pico ಮಾಡಿ ಅವರು ಫಾಲ್ನ ಹಚ್ಕೋಬೋದು. ಇಷ್ಟು ಈಸಿ ಇಲ್ಲ ಇದು. ನೋಡಿರಿ, ಕಂಪ್ಲೀಟಾಗಿ ನಾನು ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಈ ಫಾಲ್ ನೀಟಾಗಿ ಹಚ್ಬೋದು. ಫಸ್ಟ್ ಏನಂದ್ರೆ ನೀವು ಐರನ್ ಮಾಡ್ಕೊಳ್ಬೇಕು. ಇದು ನೀರಾಗ ಹಾಕಿದ್ದೆ ನಾನು ಫಸ್ಟ್ ಒಂದು 15 ನಿಮಿಷ ನೀರೊಳಗೆ ನೆನೆಸಿಟ್ಟು ಹಿಂಡಿ ಅದನ್ನು ಸ್ವಲ್ಪ ಇನ್ನೂ ಜಾಸ್ತಿ ಅದು ಡ್ರೈ ಆಗಿರಂಗಿಲ್ಲ, ಆವಾಗ ನಾನು ತೆಗೆದು ನಾನು ಐರನ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಸ್ಟಿಫ್ನೆಸ್ ಚಲೋ ಇರ್ತದೆ. ಎಸ್, ಈಗ ನೋಡಿದ್ರಲ್ಲ, ಒಂದು ಸೈಡಿನ ಬಾರ್ಡ್ರದ್ದು ಸ್ಟಿಚಿಂಗ್ ಆಗೈತಿ. ಈಗ ಇನ್ನೊಂದು ಸೈಡ್ ಏನಿರ್ತಲ್ಲ, ಇದನ್ನು ಕೂಡ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಮತ್ತು ಇಲ್ಲಿ ಇನ್ನೊಂದು ಸ್ಟಿಚ್ನ ಹಾಕ್ಕೊಳ್ತೀನಿ ನಾನು. ಈ ಸ್ಟಿಚ್ನ ಹಾಕೊಳ್ಳುವಾಗ ನಿಮ್ಗೆ ನೆನಪಿಲ್ಲಿ ಇನ್ನೊಂದು ಮರಿಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪನೂ ಸೀರೆ ಆ ಕಡೆ ಈ ಕಡೆ ಆಗಬಾರ್ದು, ಜಗ್ಗಾಡ್ಲಿಕ್ಕೆ ಹೋಗಬೇಡ್ರಿ. ಯಾವ ಕಡೆ ಇರ್ತದೆ ಬ್ಯಾಲೆನ್ಸ್ ಅದೇ ರೀತಿನ ಸಾರಿ ಇರಬೇಕು. ಈಗ ನೋಡಿರಿ, ನಾವಿಲ್ಲಿ ಈ ರೀತಿ ನಾವು ಒಂದು ಕೈಯಿಂದ ನೋಡಿರಿ ಕ್ಲೀನಾಗಿ ನೀಟಾಗಿ ಮಾಡ್ಕೊಳ್ತಾ ಅಲ್ಲಿ ಎಲ್ಲಿ ಯಾವುದೇ ರೀತಿ ನೆರಿಗೆ ಬರಲಾರ್ದಂಗೆ ನಾವು ಎರಡು ಕೈಯಿಂದ ಪ್ರೆಸ್ ಮಾಡ್ತಾನೆ ಇರಬೇಕು. ಒಂದು ಅರ್ಧ ಇಂಚು ಈ ಫಾಲ್ ಮೇಲೆ ಕರೆಕ್ಟಾಗಿ ಒಂದು ಅರ್ಧ ಇಂಚಿನಷ್ಟು ಜಾಗನ ಬಿಟ್ಟು ನೀವು ಸ್ಟಿಚ್ನ ಹಾಕ್ಕೊಳ್ರಿ. ಯಾಕಂದ್ರೆ ಅಲ್ಲಿ ನೀವು ಕೈ ಹೊಲಿಗೆನ ಹಾಕಬೇಕಾಕೈತಿ. ಸೊ ಹಾಗಾಗಿ ಇದು ಸೂಜಿಯಿಂದ ನಾನಲ್ಲಿ ಇದನ್ನು ಹೆಮ್ಮಿಂಗ್ ಮಾಡ್ಕೊಳ್ತಾ ಹೋಗ್ಬೇಕು. ಹಿಂಗೆ ನೋಡಿರಿ, ಒಂದು ಕೈಯಿಂದ ಹಿಡಿಬೇಕು, ಇನ್ನೊಂದು ಕೈಯಿಂದ ಪ್ರೆಸ್ ಮಾಡಿ ನೀಟಾಗಿ ಎಲ್ಲೂ ನೆರಿಗೆ ಬರಲಾರ್ದಂಗೆ ಹಿಂಗೆ ಸ್ಟಿಚ್ ಮಾಡ್ತಾನೆ ಹೋದ್ವಿ ಅಂದ್ರೆ, ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಂಗಿಲ್ಲ. ಹಿಂಗೆ ನಾವು ಮಷಿನ್ ಸಹಾಯದಿಂದನೇ ಸ್ಟಿಚ್ ಮಾಡ್ಕೊಂಬಿಡೋಣ. ಬಟ್ ಒಬ್ಬೊಬ್ರು ಹಿಂಗೆ ಮಾಡೋಂಗಿಲ್ಲ. ಏನು ಮಾಡ್ತಾರಂದ್ರೆ ಜಸ್ಟ್ ಅವ್ರು ಡೈರೆಕ್ಟಾಗಿನ ಕೆಳಗಡೆ ಒಂದು ಬಾರ್ಡ್ರನ್ನ ಸ್ಟಿಚ್ ಮಾಡಿಕೊಂಡು ಮೇಲ್ಗಡೆದು ಹೊಡೆದಾಡ್ತಿರ್ತಾರೆ ಹೆಮ್ಮಿಂಗ್ ಮಾಡಲಿಕ್ಕೆ. ನೋಡಿರಿ, ಹಿಂಗೆ ಮಾಡೋದ್ರಿಂದ ಎಷ್ಟು ಸೀರೆ ಬೇಕಪ್ಪ ನಿಮ್ಗೆ, ಫಟ್ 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 ಅಂತ ಹೇಳಿ ಒಂದು ಗಂಟೆಗೆ ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಸೀರೆ ನೀವು ಆರಾಮಾಗಿ ಸ್ಟಿಚ್ ಮಾಡಿಬಿಡ್ಬೋದು. ಬಟ್ ನೀರೊಳಗೆ ಹಾಕಿಡಬೇಕು. ಹಾಕಿಟ್ಕೊಂಡು ಪಟ್ ಪಟ್ ಐರನ್ ಮಾಡ್ಕೊಂಡು ನೀವು ಹಿಂಗೆ ಲಘು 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 ಮಾಡ್ಕೊಂಬಿಟ್ರಿ ಅಂದ್ರೆ ನಿಮ್ಗೆ ಕೈ ಒಳಗೆ ದುಡ್ಡು ಬರ್ತಾವೆ. ಹಂಗೆ ಇಲ್ಲಿ ಬ್ಲೌಸ್ ಹೊಲಿಬೇಕು, ಅಷ್ಟು ಮೆಜರ್ಮೆಂಟು ಇಷ್ಟು ಮೆಜರ್ಮೆಂಟ್ ಅನ್ನೋ ಕ್ಯಾಲ್ಕ್ಯುಲೇಷನ್ ಏನೂ ಇಲ್ಲ ನಿಮ್ಗೆ. ಈಗ ನೋಡಿರಿ, ನಾನು ಎಂಡಿಗೂ ಹೆಂಗೆ ಸ್ಟಿಚ್ ಹಾಕತ್ತೀನಿ. ಇಲ್ಲಿ ಮತ್ತೆ ನಾ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ನ ಹಾಕಿದೆ. ಈಗ ಇದ್ರದ್ದು ನೆಕ್ಸ್ಟ್ ಕೆಲಸ ಏನು ಬರೀ ಬಿಗಿನರ್ಸ್ಗೆ ಭಾಳ ಹೆಲ್ಪ್ ಆಗ್ತದೆ. ಈಗ ನಾನು ಎರಡು ಎಳೆ ದಾರ ಓಕೆ ತೊಗೊಳಕತ್ತೀನಿ. ತೊಗೊಂಡು ಇದನ್ನು ನಾವು ಕೈ ಹೊಲಿಗೆ ಹಾಕೋದನ್ನು ಹೇಳ್ಕೊಡ್ತೀನಿ. ಈಗ ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ನಾವು ಕೈ ಹೊಲಿಗೆ ಇವತ್ತು ಹಾಕೋದನ್ನು ನೋಡೋಣಂತ. ಈಗ ನೋಡಿದ್ರಲ್ಲ, ಜಸ್ಟ್ ನಾವು ಈ ಹೊಲಿಗೆ ಹಾಕಬೇಕಾದ್ರೆ ಕೆಳಗಡೆ ಈಗ ನೋಡಿರಿ, ನಾನು ಸೀರೆ ಹಾಕತ್ತೀನಿ. ಸೀರೆಗೆ ಫಸ್ಟು ಚುಚ್ಕೊಂಡೆ, ನಂತರ ನಾನು ಫಾಲಿಗೆ ಹಾಕೋತೀನಿ. ಈಗ ಸೀರೆನ ಸ್ವಲ್ಪ ಸ್ವಲ್ಪ ಹಿಡಿಬೇಕು ನೋಡಿರಿ, ತೋರ್ಸಾತೀನಿ. ಇಟೋ ಇಟ್ಟು ತೊಗೋಬೇಕು ದಾರ. ಹಿಂದ್ಗಡೆ ನಮ್ಗೆ ಸೀರೆ ಮೇಲೆ ದಾರ ಕಾಣಿಸ್ಬಾರ್ದು. ಇನ್ನು ಒಳಗಡೆ ನೀವು ಫಾಲಿಗೆ ಎಷ್ಟಾರ ಹಾಕೋರಿ, ಸೀರೆದು ಫಾಲ್ ಒಳಗಡೆ ಇರ್ತದಲ್ಲ, ಸ್ಟಿಚಿಂಗ್ ಒಳಗಡೆ ಇರ್ತದೆ, ಅದು ಕಂಡು ಬರಂಗಿಲ್ಲ. ಓಕೆ, ಹಿಂಗೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಒಂದು ಕಾಲು ಇಂಚಿಗೆ ಹಾಕ್ಕೊಂಡಿರ್ತೀರೋ ಏನೋ ಫಸ್ಟ್ ಕರೆಕ್ಟಾಗಿ ನೋಡ್ಕೋರಿ. ಎಂಡ್ವರೆಗೂ ಥ್ರೆಡ್ಡಿಂಗ್ ಏನಿರ್ತದಲ್ಲ ಅಷ್ಟಷ್ಟೇ ಬರಬೇಕು. ನೀವು ಅರ್ಧ ಇಂಚಿಗೆ ಹಾಕ್ಕೊಂಡ್ರೆ ಒಂದು ದಾರದಿಂದ ಒಂದು ದಾರಕ್ಕೆ ಅದನ್ನು ಕೂಡ ಸೇಮ್ ಎಂಡ್ವರೆಗೂ ಅರ್ಧ ಇಂಚಿಗೆ ಅರ್ಧ ಇಂಚಿಗೆ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ರಿ. ನೋಡಿರಿ, ಹಿಂಗೆ ಸೇಮ್ ಹಿಂಗೆ ಮಾಡೋದ್ರಿಂದ ನೋಡಿರಿ ಭಾಳ ಫಾಸ್ಟಾಗಿ ಆಗ್ತೈತಿ. ಹಿಂಗೆ ನಾನು ಮಷಿನ್ ಮೇಲೆ ಇಟ್ಟು ಆರಾಮಾಗಿ ಸ್ಟಿಚ್ ಹಾಕ್ಕೋಬೋದು. ಇಲ್ಲಪ್ಪ ನಿಮ್ಗೆ ಸ್ಟಿಚ್ ನನಗೆ ಮಷಿನ್ ಮೇಲೆ ಕುತ್ಕೊಂಡು ಹಾಕೋಕ್ಕಾಗತ್ತಿಲ್ಲ ಅಂದ್ರೆ, ಯಾಕಂದ್ರೆ ಒಂದು ಕಡೆ ಸ್ಟಿಚ್ ಹಾಕ್ಕೊಂಡಿರೋದ್ರಿಂದ ನೀವು ಆರಾಮಾಗಿ ಮಂಚದ ಮೇಲೆ ಕುತ್ಕೊಂಡು ಸ್ಟಿಚ್ ಹಾಕ್ಕೋಬೋದು. ಬಟ್ ಭಾಳ ಜನ ನೋಡಿ ನಾನು ಇನ್ನೊಂದು ಕಡೆ ಸ್ಟಿಚ್ನ ಹಾಕ್ಕೊಳ್ಳೋಂಗಿಲ್ಲ. ಅವರು ಹಂಗೆ ಆ ಕಡೆ ಈ ಕಡೆ ಜಗ್ಗಾಡ್ತಿರ್ತಾರೆ, ಸೀರೆ ಸೊಟ್ಟಾಗ್ತಿರ್ತೈತಿ, ಈ ಕಡೆ ಫಾಲ್ನು ಜಗ್ಗಾಡ್ತಿರ್ತಾರೆ, ಹಿಂಗೆ ಆಗ್ತಿರ್ತಾವೆ. ಇದನ್ನು ಹಿಂಗೆ ಮಾಡೋದ್ರಿಂದ ನೀವು ಆರಾಮಾಗಿ ಫಟ್ ಫಟ್ ಅಂತ ಕೆಲಸನೂ ಮುಗೀತದಲ್ಲ. ಈಗ ನೋಡಿರಿ, ಇಲ್ಲಿ ಒಂದು 5-5 ಇಂಚಿಗೆ ನಾನು ಗಂಟನ್ನ ಹಾಕ್ಕೊಳ್ಳಿಕತ್ತೀನಿ. ಯಾಕಂದ್ರೆ ಸಾರಿ ಫಾಲ್ ಏನಾದರೂ ಒಂದು ಕಡೆ ಬಿಚ್ಚುತ್ತದ ನೋಡಿರಿ. ಇಲ್ಲ ನಾನು ಮತ್ತೆ ಟರ್ನಿಂಗಿಗೆ ಇನ್ನೊಂದು ನಾಟ್ ಗಂಟನ್ನು ಹಾಕ್ಕೊಂಡೆ.
ಈಗ ಬರ್ರಿ ನಾವು ನೆಕ್ಸ್ಟ್ ಸ್ಟಿಚ್ನ ನೋಡೋಣ ಅಂತ. ನೋಡಿರಿ ಎಷ್ಟು ಫಾಸ್ಟಾಗಿ ಒಂದ್ರಾದ್ಮೇಲೆ ಒಂದಾದ್ಮೇಲೆ ಒಂದು ಸ್ಟಿಚ್ ಹಂಗೆ ಫಟ್ ಫಟ್ ಅಂತ ಹೋಗ್ಬಿಡ್ತಾವೆ. ಮತ್ತು ಒಂದು 5ರಿಂದ 8 ಸ್ಟಿಚ್ನ ಹಾಕ್ಕೊಂಡು ಮತ್ತೆ ನೀವು ಗಂಟು ಹಾಕ್ಕೊಳ್ತಾ ಹೋಗ್ರಿ. ನೋಡಿರಿ ಮತ್ತೆ ನಾನು ಗಂಟು ಹಾಕಿದೆ. ಹಿಂಗೆ ನಾಟ್ ಹಾಕ್ತಾ ಹಾಕ್ತಾ ಒಂದು 5 ಸ್ಟಿಚ್ಗೆ ಅಥವಾ ಒಂದು 8 ಸ್ಟಿಚ್ಗೆ ಅಥವಾ ಒಂದು 10 ಸ್ಟಿಚ್ಗೆ ಹಿಂಗೆ ಮಿಡ್ಲೊಳಗೆ ನೀವು ನಾಟ್ ಹಾಕ್ತಾನೆ ಹೋಗ್ಬೇಕು. ಇನ್ನೂ ಒಂದು ಏನಂದ್ರೆ ಇದಕ್ಕೆ ದುಡ್ಡನ್ನೇ ಎಷ್ಟು ತೊಗೋಬೇಕು. ಈಗ ನೋಡಿರಿ ಹಿಂದ್ಗಡೆ ಇಲ್ಲಿ ತೋರಿಸಿದೆ ನಿಮ್ಗೆ, ಹಿಂದ್ಗಡೆನೂ ಅಷ್ಟು ನೀಟಾಗಿ ಕಾಣಿಸ್ಲಿಕತ್ತದ. ಈಗ ನಾವೇನು ಮಷಿನಿಂದ ಹಾಕಿದ್ವಲ್ಲ ಆ ಒಂದು ಸ್ಟಿಚ್ನ ನಾನು ಬಿಚ್ಚಿ ತೆಗೆದುಬಿಡ್ತೀನಿ. ನೀವು ಹಿಂಗೇನಾದರೂ ಸ್ಟಿಚ್ನ ನಡಕ್ ನಡಕ್ ಗಂಟು ಹಾಕಿದ್ರಿ, ಗಂಟು ಹಾಕಿ ನೀವು ಸ್ಟಿಚ್ ಹಾಕ್ಕೊಡತ್ತೀರಿ, ಫಾಲ್ ಹಚ್ಕೊಡತ್ತೀರಿ ಅಂದ್ರೆ ಒಂದು 100 ರೂಪಾಯಿ ಅಂತೂ ಆರಾಮಾಗಿ ತೊಗೋಬೋದು ನೀವು. ಈಗ ನೋಡಿರಿ ಫ್ರಂಟ್ ಬ್ಯಾಕು ಎಲ್ಲೂ ಸ್ಟಿಚ್ ಗಲೀಜಾಗಿ ಅಸಹ್ಯ ಕಾಣಿಸ್ಲಿಕತ್ತಿಲ್ಲ. ಈಗ ಫೈನಲಿ ಬ್ಲೌಸು ಮತ್ತು ಸ್ಯಾರಿ ಫಾಲ್ ಎಲ್ಲ ಕಂಪ್ಲೀಟಾಗಿ ರೆಡಿ ಆಯಿತು. ಬ್ಲೌಸ್ನ ತೋರಿಸ್ತೀನಿ. ಇದು ಸೇಮ್ ಸ್ಯಾರಿ ಹೆಂಗದ ಅಲ್ಲ ಅದೇ ರೀತಿನ ಬ್ಲೌಸ್ ಬಂದದ. ಸಿಂಪಲ್ ಬ್ಲೌಸು, ಕಾಪರ್ ಬಾರ್ಡ್ರ್ ಕೊಟ್ಟಾನ. Then ಸ್ಯಾರಿ ಏನು ನೋಡ್ಲಿಕತ್ತಿಲ್ಲ. ಈಗ ನೋಡಿರಿ ಫಾಲು ರೆಡಿ ಆಗ್ಯದ, ಕಾಣಿಸ್ಲಿಕತ್ತದಲ್ಲ. ಎಸ್ ನೋಡಿರಿ ಎಷ್ಟು ನೀಟಾಗಿ ನಾವು ಎಷ್ಟು ಫಾಸ್ಟಾಗಿ ಇವತ್ತು ಸ್ಯಾರಿ ಫಾಲ್ನ ಅಟ್ಯಾಚ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ನಾನು. ಇದೇ ಥರದ ಈಸಿಯಾಗಿ ಸ್ಟಿಚ್ ಮಾಡಬೇಕು ನೀವು ಮನೆಯೊಳಗೆ ಕೂತ್ಕೊಂಡು ಯಾವುದೇ ರೀತಿ ಫೀಸ್ ಇಲ್ಲದೇ. ಅಕಸ್ಮಾತಾಗಿ ನೀವು ಹೊರಗಡೆ ಹೋದ್ರಿ ಅಂದ್ರೆ ಸ್ಟಿಚಿಂಗಿಗೂ ಕಂಡಂಗೆ ದುಡ್ಡು ಕೊಡಬೇಕಾಕೈತಿ. ಬಟ್ ಇಲ್ಲಿ ನೀವು ಆರಾಮಾಗಿ ಸ್ಟಿಚಿಂಗ್ನ ಮನೆಯೊಳಗೆ ಕಲಿಬೋದು. ಲೈವ್ ಕ್ಲಾಸಸ್ ಕೂಡ ನಾನು ಲಾಸ್ಟ್ ಟೈಮ್ ಕಂಡಕ್ಟ್ ಎಲ್ಲ ಮಾಡಿದ್ದೆ. ಸೊ ನೋಡಿರಿ ಎಷ್ಟು ಈಸಿಯಾಗಿ ನಾನು ನಿಮ್ಗೆ ಇವತ್ತು ಫಾಲ್ ಹಚ್ಚೋದನ್ನ ಹೇಳ್ಕೊಟ್ಟೇನಿ. ಇದೇ ರೀತಿನ ಸ್ಟಿಚಿಂಗು ಕೂಡ ಈಸಿಯಾಗಿ ಕಟಿಂಗ್ then stitching ಕಂಪ್ಲೀಟಾಗಿ ಹೇಳ್ಕೊಟ್ಟೇನಿ. ಈಗ ನೋಡಿರಿ ಫಾಲು ಎಲ್ಲ ಕಂಪ್ಲೀಟ್ ಆದಮೇಲೆ ಹೆಂಗೆ ಕಾಣ್ಲಿಕತ್ತದ. ಬಿಗಿನರ್ಸಿಗೆ ಭಾಳ ಹೆಲ್ಪ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣಂತ. ಅಲ್ಲಿವರೆಗೂ take care, thank you, bye.